ನಿಮ್ಮ ಹೆಸರು?
ನಮ್ಮ ಹೆಸರು ಬಸಮ್ಮ.
ಬಸಮ್ಮ, ಯಾವ ಊರು ನಿಮ್ದು?
ಶಾಸ್ತ್ರಿ ಕ್ಯಾಂಪ್ ತಾಂಡ.
ಶಾಸ್ತ್ರಿ, ಇದು ಹೋರಾಟ ಮಾಡ್ತಾ ಇದ್ರೆ ಏನಿದು?
ನಮಗೆ ಬಸ್ ಟೈಮ್ ಟು ಟೈಮ್ ಬರವಲ್ತು, ಬರೀ ಹಳೆ ಬಸ್ ಬಿಡಕತ್ತಾರ. ಎಲ್ಲೆಲ್ಲಿ ಹೋಗತ್ತ, ಯಾವ ಯಾವ ಊರಿನ ಮೇಲೆ ಹೋಗುತ್ತಾ ಆ ಊರಲ್ಲೇ ನಿಂದಿರ್ತದ. ಆ ಬಸ್ ಕೆಟ್ಟೋದ್ಮೇಲೆ ಇನ್ನೊಂದ್ ಬಸ್ ಬಿಡೋದಿಲ್ಲ, ಬರೀ ಹಳೆ ಬಸ್ ಬಿಡ್ತಾರ. ಟೈಮ್ ಟು ಟೈಮ್ ಊರಿಗೆ ಹೋಗೋದಿಲ್ಲ. ನಿನ್ನೆ ನೋಡಿದ್ರೆ ಸಾಯಂಕಾಲ 6 ಗಂಟೆಗೆ ಇಲ್ಲಿಂದ ಬಿಟ್ಟದ, ಮನೆಗೆ 7ರಿಗೆ ಹೋಗಿವ್ ನಾವು. ಈ ತರ ಆದ್ರೆ ನಾವು SLC ಮಕ್ಕಳು ಹೆಂಗ್ ಓದೋದು? ನಮಗ್ ಟೈಮ್ ಸೇವ್ ಆಗೋದಿಲ್ಲ. ಈ ತರನೇ ಮುಂದೆ ಹೋದ್ರ ವರ್ಷನೂ ಹಿಂಗೆ ಸ್ಟ್ರೈಕ್ ಮಾಡಿದ್ರು, ಆದ್ರೂ ನಮಗ್ ಬಸ್ ಬಿಟ್ಟಿಲ್ಲ. ಹೋದ್ರ ವರ್ಷ ಇಷ್ಟು ದೊಡ್ಡ ಈ ತರನೇ ಮೀಡಿಯಾ ಕರೆಸಿ ಮಾತಾಡಿದ್ರು ಬಿಟ್ಟಿಲ್ಲ. ಈ ವರ್ಷನೂ ಹಿಂಗ್ ಮಾಡಿದ್ರು. ಬೆಳಗ್ಗೆ ಹೋಗಿದ್ವಿ, ಬಿಡ್ತೀವಿ ಅಂತಂದ್ರು ಅಷ್ಟೇ. ಮೊನ್ನೆ ಶನಿವಾರ ದಿವಸ ಬಿಟ್ಟಿಲ್ಲ, ಅದಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡ್ ಕುಂತೀವಿ. ಬಿಡ್ತೀರಾ ಇಲ್ಲ ಅಂತ ಕೇಳಕ್ ಹೋಗಿದ್ರೆ ಬಿಡಲ್ಲ ಅಂತ ಅಂದ್ರಂತ ಅಲ್ಲಿ ಮ್ಯಾನೇಜರ್ ಬಿಡಲ್ಲ ಅಂತಂದ್ರ. ಅದಕ್ಕೆ ಅದು ಸದಾಪುರ ಬಸ್ ನಿಂದ್ರಕ್ ಹೋಗಿದ್ವಿ. ಅವಾಗ ನೋಡಿದ್ರೆ ಕಂಡಕ್ಟರ್ ನೋಡಿದ್ರೆ ಹುಡುಗಿ ಮೇಲೆ ಕೈ ಮಾಡಕ್ ಬಂದನಂತ. ಅಲ್ಲಿಂದ ಅಲ್ಲಿ ಮತ್ತೆ ಮ್ಯಾನೇಜರ್ ಹತ್ರ ಕರ್ಕೊಂಡು ಹೋಗಿ ಬಸ್ ಬಿಡೋದಿಲ್ಲ ಬರ್ತಾರಂತ ಹೇಳಿ ಮತ್ತೆ ಕಳ್ಸಿದ್ರು ಆಫೀಸ್. ಮತ್ತೆ ಹಿಂಗೆ ಮಾಡಕತ್ತಾರ ದಿನ ದಿನ ದಿನ. ಟೈಮ್ ಟು ಟೈಮ್ ಬಸ್ ಬರವಲ್ತು ನಮ್ಮ ಊರಿಗೆ. ಈ ತರನೇ ಮಾಡ ವಾರ ಆಯ್ತು. ವಾರದಾಗ 2 ದಿವಸ ಕರೆಕ್ಟ್ ಬಂದ್ರೆ 4 ದಿವಸ ಬಸ್ ಬರೋದಿಲ್ಲ. ಅಲ್ಲಿ ಎಲ್ಲಿ ಸಾದಾಪುರ ಹೋಗಿದ್ರೆ ಸಾದಾಪುರದಾಗ ಕೆಟ್ಟೋಗತ್ತ. ಕೊರ್ವಿ ಯಾವತ್ತು ಶೀತಲ ದಾಟಿ ಬಂದ್ವಿ, ಅಲ್ಲಿ ಕೆಟ್ಟೋಗ್ಯದ. ಕೊರಿದಾಗ ಕೆಟ್ಟೋಗಿತ್ತು ಅವತ್ತು. ಅಲ್ಲಿಂದ ನಡ್ಕೊಂಡ್ ಬಂದೀವಿ. ನಿನ್ನೆ ಸಾಯಂಕಾಲ ಹೋಗಿ ಅಲ್ಲಿ ನಮ್ ಡ್ರಾಪ್ದಲ್ಲಿ ಕೆಟ್ಟೋಗಿದೆ, ಅಲ್ಲಿಂದ ನಡ್ಕೊಂಡು ಹೋಗಿ ಊರಿಗೆ. ರಾತ್ರಿ ರಾತ್ರಿ ಹೊತ್ತು ಹೆಣ್ಣು ಮಕ್ಕಳ ರೋಡ್ ಮೇಲೆ ಯಾರನ್ನ ಹೋದಾರೇನ್ರಿ? ಈ ತರ ಮಾಡಿದ್ರೆ ಹೆಂಗ್ ಮಾಡ್ಬೇಕು ನಾವು ಮುಂದೆ? ನಮ್ ಭವಿಷ್ಯ ಬಸ್ಸಿನ ಮೇಲೆ ಡಿಪೆಂಡ್ ಆಗೈತೆ ನೋಡ್ರಿ.
ಅಲ್ಲ, ಇಷ್ಟೆಲ್ಲ ಕಾರಣಕ್ಕ ಯಾರು? ಇದಕ್ಕೆಲ್ಲ ಕಾರಣಕ್ಕ ನೀವು ವಿದ್ಯಾರ್ಥಿಗಳು ಇಷ್ಟೋ ಕಷ್ಟ ನೋವು ಅನುಭವಿಸಿದ್ರೆ ಇದಕ್ಕೆಲ್ಲ ಕಾರಣ ಯಾರು?
ಬಸ್ಗಳು ಬಸ್ ನಮ್ ಊರಿಗೆ ಟೈಮ್ ಟು ಟೈಮ್ ಬರವಲ್ತು. ಬಸ್ ಬಂದ್ರೆ ನಮ್ ಭವಿಷ್ಯ ಮುಂದೆ ಹೋಗತ್ ನೋಡ್ರಿ. ಬಸ್ ಬರವಲ್ತು. ಬಸ್ ಬಂದ್ರೆ ಅಷ್ಟೇ ನಾವು ಸ್ಕೂಲಿಗೆ ಹೋಗೋದು ಬರೋದು. ನಮ್ಮೂರಾಗ ಗಾಡಿಗಳು, ನಮ್ಮೂರಿಂದ ಒಬ್ರು ಬಾಯ್ಸುನು ಬಸ್ಸಿಗೆ ಬರೋದಿಲ್ಲ ಜಾಸ್ತಿ. ನಾವು ಲೇಡೀಸೇ ಬರೋದು ನಮ್ಮೂರಿಂದ. ನಮ್ಮೂರಿಂದ ನಮ್ ತಂದೆ ತಾಯಿನೂ ಜಾಸ್ತಿ ಗಾಡಿ ಮೇಲೆ ತಿರ್ಗಾಡ್ತಾರ. ನಾವು ಬರೀ ಬಸ್ಸಿಗೆ ಬರೋರು ಅಷ್ಟೇ. ಹುಡುಗರು ಏನ್ ಮುಂದೆ ಬರೋದಿಲ್ಲ ಇಲ್ಲಿ, ಹೆಣ್ಮಕ್ಳು ಅಷ್ಟೇ ಮಾತಾಡೋರು.
ಅಲ್ಲ, ಈ ಹೋರಾಟ ಮಾಡ್ತಾರಲ್ಲ, ಇದಕ್ಕೆಲ್ಲ ಏನಿದೆ ನಿಮ್ಮ ವ್ಯವಸ್ಥೆ? ಹೆಂಗ ನಿಮ್ಗೆ ಶಿಕ್ಷಣಕ್ಕೆ ಯಾವ ರೀತಿ ತೊಂದರೆ ಆಗ್ತಾ ಇದೆ?
ಮತ್ತೆ ನಮಗ್ ಓದಕ್ ಕಷ್ಟ ಆಗತೈತೆ ಮುಂದೆ. ಇವತ್ ನೋಡಿದ್ರೆ ಟೆಸ್ಟ್ ಅವು ಇವು ಅಂತ ಇದಾವೆ. ಇವತ್ತು ಕ್ಲಾಸ್ ಮಿಸ್ ಮಾಡ್ಕೊಂಡಿದ್ರೆ ಮೀಡಿಯಾದಲ್ಲಿ ಮುಂದೆ ನಿಂತೀವಿ ನಾವು. ನಾವು ಕರೆಕ್ಟ್ ವರ್ಕ್ ಮಾಡ್ತೀವಿ.
ನಿಮ್ಮ ಹೆಸರು?
ಗಿರೀಶ್ ಅಂತ ಸರ್.
ಯಾವ ಊರು ನಿಮ್ದು?
ಶಾಸ್ತ್ರಿ ಕ್ಯಾಂಪ್ ಸರ್.
ಏನ್ ಸಮಸ್ಯೆ ಹೋರಾಟ ಮಾಡ್ತಾ ಇದ್ರೆ ಏನು?
ಸರ್, ನಾವು ಇದು 5 ಗಂಟೆ ಬಸ್ ಐತಲ್ಲ ಸರ್ ನಮಗ, ಇದು 6 ಗಂಟೆ ಬರ್ತದೆ ಸರ್, 7 ಗಂಟೆ ಬರ್ತದೆ ಸರ್ ನಮ್ಮ ಬಸ್ಸು. ಅದು ಏನಾರ ಕೆಟ್ಟೋದ್ರೆ, ಹುಡುಗಿರು ಏನೋ ಪ್ರಾಬ್ಲಮ್ ಆದ್ರೆ ಅವ್ರಿಗೆ ನಾವ್ ಹೇಳಿದ್ರೆ ಅವ್ರು ಏನಂತಾರೆ, ಇಲ್ಲಿಂದ ಅಲ್ಲಿ ಹೋಗ್ರಿ, ಇಲ್ಲಿಂದ ಹೋಗ್ರಿ ಸರ್. ಡೈಲಿ ಹಿಂಗೆ ಸರ್ ಹಣೆ ಬಾರ ನಮ್ದು. ಹೋಗ್ಬೇಕಂದ್ರೆ ಬಸ್ ಬಿಡಲ್ಲ ಸರ್. ಕೇಳಂದ್ರೆ ಏ ಅಲ್ಲಿ ಹೋಗ್ರಪ್ಪ, ಇಲ್ಲಿ ಹೋಗ್ರಿ. ಅವತ್ತು ಬಂದು ಬಂದು ಸಾಕಾಯ್ತು ಸರ್. ಇದು 10 ಲೆಟರ್ ಕೊಟ್ರಿ ಸರ್, ಅದಕ್ಕೆ ಏನು ರೆಸ್ಪಾನ್ಸ್ ಇಲ್ಲ. ಇಲ್ಲಿ ಬಂದು ಇದು ಹೋರಾಟ ಮಾಡಿದ್ವಿ ಸರ್, ಅದು ಕೂಡ ಇದು ಏನಿಲ್ಲ ಸರ್. ಸರ್, ಇದು ಒಂದು 2 ಮಂತ್ಸ್ ಆಯ್ತು ಸರ್. ನಾವು ಕೇಳಿ ಕೇಳಿ ಸಾಕಾಗ್ಬಿಟ್ಟ ಸರ್. ಅದಕ್ಕೆ ಇವತ್ತು ಮಾಡಿ ಸರ್ ನಾವು ಹೋರಾಟ.
ಅಲ್ಲ, ಈ ರೀತಿ ಹೋರಾಟ ಮಾಡ್ತಾರೆ ಮತ್ತೆ ವಿದ್ಯಾರ್ಥಿಗಳಿಗೆ ಬಸ್
ಸರ್ ಬಸ್ ಇಲ್ಲ ಸರ್, ಹೆಂಗ್ ಬರ್ಬೇಕು ಸರ್ ನಾವು? ಇದು 8 ಗಂಟೆ ಬಸ್ ಬಿಡಲ್ಲ, 6 ಗಂಟೆ ಬಸ್ ಬಿಡಲ್ಲ ಸರ್. ಮನೆ ಹೋದ್ರೆ 8, 9, 10. ಹೆಂಗ್ ಹೋಗ್ಬೇಕು ಸರ್ ನಾವು?
ಅಲ್ಲ, ಮತ್ತೆ ಹೆಂಗ ನಿಮ್ ಶಿಕ್ಷಣ ಹೆಂಗಾಗುತ್ತೆ?
ಸರ್ ಹೆಂಗ್ ಸರ್, ಹೆಂಗ್ ಮಾಡ್ಬೇಕಂದ್ರೆ ನೋಡಿ ಸರ್ ನೀವೇ.
ಆ?
ಸರ್ ಡೈಲಿ ಹೆಂಗೆ ಆಗತ್ತೆ ಸರ್? ಇದು 5 ಗಂಟೆ ಹೋದ್ರೆ 6 ಗಂಟೆಗೆ ಹೋಗ್ತೀವಿ ಸರ್. ಅದು ಬಸ್ ಅಲ್ಲ, 6, 6:30ಗೆ ಬಸ್ ಬಿಡ್ತಾರೆ ಸರ್. 6, 7 ಗಂಟೆ, 8 ಹೋಗ್ಬೇಕು ಸರ್, 9 ಗಂಟೆಗೆ ಹೋಗ್ಬೇಕು ಸರ್ ಬಸ್ ಊರಿಗೆ ನಾವು. ಹಿಂಗೆ ಸರ್ ಯಾವಾಗನ ಅಲ್ಲ ಸರ್, ನಾವು ಹೆಂಗನ ಗಾಡಿ ಮೇಲೆ ಹೋಗ್ಬಿಡ್ತೀವಿ, ಹುಡುಗಿರು ಹೆಂಗ್ ಹೋಗ್ಬೇಕು ಸರ್? ಅವ್ರಿಗೆ ಏನಾದ್ರೆ ಆಮೇಲೆ ಮಾತಾಡ್ತಾರೆ ಹುಡುಗಿರು.
ಹಾ ಹಾ
ಅವ್ರು ಏನಂತಾರೆ ಗೊತ್ತಾ? ಅಣ್ಣ, ಈ ಅಣ್ಣ ಹೆಂಗೇನೋ ಬಯಕತ್ತ ನಮಗ.
ಯಾರು?
ಅದು ಅವ್ರು ಏನಂತಾರಂತ ನಾನು ಬಂದಿದ್ದಿಲ್ಲ, 2 ಡೇಸ್ ಆಯ್ತು. ಇವ್ರು ಅಂದ್ರು ಹುಡುಗಿರು, ಅಲ್ಲ ಹೆಂಗೆಂಗೋ ಬೈತಾರೆ, ಹೆಂಗೆಂಗೋ ಹೊಡಿತಾರಂದ್ರು. ಏನಮ್ಮ, ನಾನು ಕೇಳಮಂತ ಹೋದ್ರೆ ನಾನು ಅವ್ರು ಇದ್ದಿಲ್ಲ ಅವತ್ತು. ಅದಕ್ಕೆ ಸರ್ ಅಷ್ಟೇ.